ಬಿಟ್ಟು ಬಹಾನೆಬಾಜ್ ಹೊಸ ಶೋ ಪ್ರತಿದಿನ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸಾನಿಕ್ನಲ್ಲಿ.
Watch full episodes on Jio Hotstar.
Tea ಅಣ್ಣ, ಗರ್ಮಾ ಗರಂ ಸಮೋಸ ಕೊಟ್ಬಿಡೋಣ. ಆ ಕುಂದ್ರಪ್ಪ, ಈಗ ಕೊಡ್ತೇನೆ.
ಇವನ್ಗೇನಾಯ್ತು? ಯಾಕೆ ಇಷ್ಟೊಂದು ಬೇಜಾರ್ಲಿ ಹೇಳ್ತಾನೆ? ಏನಾಯ್ತು ಟೀ ಅಣ್ಣ, ಯಾಕೋ ಒಂಥರ ಸಪ್ಪು ಕಾಣ್ತಾ ಇದೆಯಲ್ಲ ಇವತ್ತು? ಹ್ಞೂ
ಅಯ್ಯೋ, ಎದುರುಗಡೆ ನೋಡಪ್ಪ. ಗೊತ್ತಿಲ್ಲಪ್ಪ ಎಲ್ಲಿಂದ ಈ ಪಾಪೆ ಬಂದಾನ ಅಂತ. ಮತ್ತ ನನ್ನ ಅಂಗಡಿ ಮುಂದೆ ಅಂಗಡಿ ಓಪನ್ ಮಾಡೋಣ.
ಅಯ್ಯೋ, ನೀ ಚಿಂತೆ ಮಾಡಬೇಡಣ್ಣ, ನೀ ಮಾಡೋ ಸಮೋಸ ಇಡೀ ಫುರ್ಫುರಿ ನಗರದಲ್ಲೇ ಫೇಮಸ್ ಆಗಿಬಿಟ್ಟಿದೆ. ನೀನ್ ನಿನ್ನ ಹೋಟೆಲ್ನ ಧೈರ್ಯವಾಗಿ ನಡ್ಸು ಸಾಕು, ಏನು ಎಡವಟ್ಟಾಗೋದಿಲ್ಲಣ್ಣ. ಹೊಸದು ಒಂದಿನ, ಹಳೇದು ನೂರು ದಿನ. ಹ್ಮ್
ಅರೇ ಚಿಂತೆ ಯಾಕೆ ಮಾಡಬಾರ್ದು ಅಂತ ಹೇಳಕತ್ತಿ. ನಾನು ಒಂದು ಕೆಲಸದ ಮ್ಯಾಗ ಊರಿಗೆ ಹೋಗ್ಬೇಕಾಗೈತಿ. ಅಲ್ಲಿಂದ ನಾನು ಯಾವಾಗ ವಾಪಸ್ ಬರ್ತೀನಿ ಅಂತ ಗೊತ್ತಿಲ್ಲ.
ಹ್ಮ್
ನಾನು ಬರೋ ಮಟ್ಟ ಈ ಪಾಪೆ ಅಂಗಡಿ ಅವನು ನನ್ನ ಗಿರಾಕಿಗಳೆಲ್ಲ ತೊಗೊಂಡ್ಬಿಟ್ರೆ ಏನು ಮಾಡೋದು ಅಂತ. ಹಾ, ಅರೇ ಇಷ್ಟೆಲ್ಲ ವಿಷಯ. ವರ್ಷಾನ್ಗಟ್ಲೆಯಿಂದ ನಿನ್ ಕೈಯಿಂದ ಮಾಡೋ ಸಮೋಸನ ನಾವು ತಿಂದು ತಿಂದು ತಿಂತಾ ಇದೀವಿ. ಈಗ ಆ ಸಮೋಸ ತಿಂದು ಋಣ ತೀರ್ಸೋ ಟೈಮ್ ಬಂದಿದೆ ಟೀ ಅಣ್ಣ. ಏನ್ ಪತ್ಲು?
ಆ ನಿಜವಾಗ್ಲೂ ನಿಜವಾಗ್ಲೂ ಅಣ್ಣ, ನೀನು ಆರಾಮಾಗಿ ಊರ್ಗ್ ಹೋಗ್ಬಾ. ನೀನ್ ಯಾವಾಗ ನಿನ್ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀಯೋ ಅಲ್ಲಿ ತನಕ ನಾನು ಮೋಟು ನಿನ್ನ ಹೋಟೆಲ್ನ ಆರಾಮಾಗಿ ನೋಡ್ಕೋತಾ ಇರ್ತೀವಿ.
ಆ ನಿಜ ಹೇಳಕತ್ತೀರನ್ನ ಮೋಟು ಪತ್ಲು, ಈಗ ನನಗೆ ಬಹಳ ಸಂತೋಷ ಆಗೈತಿ. Thank you thank you. ನಾನು ಊರಿಗೆ ಹೋಗಿ ಮತ್ತೆ ಬರ್ತೀನಿ ಲಘುನ, ಅಲ್ಲಿವರೆಗೂ ನೋಡ್ಕೊತಾ ಇರಿ.
ಹಾ, ಇದೇನು ಟೀ ಅಂಗಡಿಯವನು ಓಡೋಗ್ತಾ ಇದ್ದಾನೆ? ಬಟ್ ಅಂಗಡಿ ನಡೆಸ್ಲಿಕ್ಕೆ ಯಾರನ್ನು ಬಿಟ್ಟಿದ್ದಾನೆ? ನನ್ನ ಅಂಗಡಿ ಅಂತೂ ಪೂರ್ತಿ ಸೆಟಪ್ ಆಗಿದೆ. ಚಂಗು, ಹೋಗಿ ಕಾರ್ನ ರೆಡಿ ಮಾಡು. ಹ್ಮ್ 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 ಹ್ಮ್
ಅರೆ ಇದೇನಿದು, ಸಾವಿರ ರೂಪಾಯಿ ನೋಟು, ಲಾಟ್ರಿನೇ ತಗಲ್ಬಿಡ್ತು ನನಗೆ.
ಆ? ಆ?
ಈ ನೋಟ್ ಬರ್ತಾನೆ ಇಲ್ಲ. ಈ ಕಾರೊನ್ ಬೇರೆ ಎಲ್ಲೋಗಿದಾನೇನೋ, ಸ್ವಲ್ಪ ಹೊತ್ರಲ್ಲೇ ಬರ್ಬೋದೇನೋ. ನಾನು ಅಲ್ಲಿವರೆಗೂ ಇಲ್ಲೇ ಡಾಬಾದಲ್ಲಿ ಕೂತಿರ್ತೀನಿ. ಹ್ಮ್.
ಹಾ ಸರ್, ಏನು ನಿಮ್ಗೆ ಸರ್ವಿಸ್ ಕೊಡಲಿ? ಕಾಫಿ, ಟೀ, ಲಸ್ಸಿ, ಇನ್ನೇನು ಬೇಕು ಹೇಳಿ?
ಏನಿಲ್ಲ ಏನಿಲ್ಲ, ಸ್ವಲ್ಪ ಒಂದು ಗ್ಲಾಸ್ ನೀರು ಕೊಡಿ.
ಬರೀ ನೀರು ಕುಡಿಯಂಗಿದ್ರೆ ಎದುರುಗಡೆ ಚಾಯ್ ಅಂಗಡಿ ಹೋಟ್ಲಿಗೆ ಹೋಗಿ. ನನ್ನ ಹೋಟ್ಲಿಗೆ ಬಂದಮೇಲೆ ಕಾಫಿ ತಿಂಡಿ ಮಾಡಲೇಬೇಕು.
ಸರಿ ಸರಿ ಸರಿ, ನಾಷ್ಟ ತಗೊಂಬನ್ನಿ, ಚಹಾ ತಗೊಂಬನ್ನಿ, ಬೇಜಾರು ಆಗಕ್ಕೆ ಹೋಗ್ಬೇಡಿ. ಹೋಗಿ ಹೋಗಿ ಚಹಾ ನಾಷ್ಟ ತಗೊಂಬನ್ನಿ.
ಏಯ್ ಏಯ್ ಏಯ್
ಬಾ ಭಾಳ ಕಸ್ಟಮರ್ಸ್ ಅಲ್ಲೇ ಇದ್ದಾರೆ.
ಅರೆ ಬಲ್ಲೆ ಬಲ್ಲೆ ಮಂಗು, ನಾನು ಹೇಳೋದು ಕೇಳು ಬಾ. ಆ ನೋಟ್ ಕೆಲಸ ಮುಗೀತು.
ಅರೆ ದುಡ್ಡು ಹೋಗ್ತಾ ಇದೆ.
ಅಯ್ಯೋ, ಓಡಿ ಓಡಿ.
ಅರೆ ಇಟ್ಕೊಳ್ಳಿ.
ಅರೆ ದುಡ್ಡು ಹೋಗ್ತಾ ಇದೆ.
ಅಯ್ಯೋ ಕಾರ್ ಹೋಗ್ತಾ ಇದೆ, ದುಡ್ಡು.
ಆ ಅರೆ ಇಟ್ಕೊಳ್ಳಿ.
ಅಯ್ಯೋ ಅಯ್ಯೋ ಸಾವಿರ ರೂಪಾಯಿ.
ಅಯ್ಯೋ ಕಾರ್ ಹೋಗ್ತಾ ಇದೆ, ದುಡ್ಡು. ಅಯ್ಯೋ ಅಯ್ಯೋ ಸಾವಿರ ರೂಪಾಯಿ.
ಅಯ್ಯೋ ಓಡಿ ಓಡಿ.
ಮೋಟು, ಆ ಕಪ್ಪು ಕಾರು ನಿನ್ನೆ ಎಲ್ಲಿ ನಿಂತಿತ್ತೋ ಅಲ್ಲೇ ಬಂದು ಈಗಲೂ ನಿಂತ್ಕೊಂಡಿದೆ ಕಣ.
ಹ್ಮ್
ಆ ಕಾರ್ ಹತ್ರ ಏನೋ ನಡೀತಾ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ.
ಹಾ
ಹೋಗಿ ಒಂದ್ಸರಿ ನೋಡ್ಕೊಂಬರ್ತೀಯ ನಾ ಕಾರ್ ಹತ್ರ ಹೋಗಿ?
ಸರಿ ಸರಿ ಕಣ, ಈಗಲೇ ಹೋಗಿ ನೋಡ್ಕೊಂಡ್ ಬರ್ತೀನಿ ಇರು. ಹ್ಮ್ ಹ್ಮ್ ಯಾರ್ದಿರ್ಬೋದು ಈ ಕಾರು? ಹ್ಮ್ ಹ್ಮ್
ಅರೆ ಅರೆ ಇವನು ನೋಟ್ ಹರಿದಾಕ್ಬಿಟ್ಟ, ನೋಟ್ ಅರೆ ಅರೆ ಇವನು ನೋಟ್ ಹರಿದಾಕ್ಬಿಟ್ಟ, ನೋಟ್
ಅರೆ ಇವ್ ನೋಟ್ ಅರ್ಧಾಕ್ಬಿಟ್ಟ. ಹಾ, ನಕಲಿ ನೋಟು, ನಕಲಿ ನೋಟು.
ಇಲ್ಲಿ ನೋಡಿ ನಂಗೆ ಏನ್ ಸಿಕ್ತು ಅಂತ.
ಹರಿದಾಕ್ಬಿಟ್ಟ.
ಅರೆ ಅರೆ ಏನಾಗ್ತಾ ಇದೆ ಇಲ್ಲಿ?
ಹೋಯ್ ಹೋಯ್ ಹೋಯ್, ನಿನಗೇನು ಅರ್ಥ ಆಗೋದಿಲ್ವಾ? ಏನ್ ಮಾಡ್ದೆ ನೀನು? ಸಾವಿರ ರೂಪಾಯಿ ನೋಟ್ ಹರಿದಾಕ್ಬಿಟ್ಟೆ.
ಸಾವಿರ ರೂಪಾಯಿ ನೋಟಾ? ಈ ನೋಟು ನಕಲಿ ಇದ್ದಂಗಿದೆ ಅಲ್ಲ? ನಿನ್ ಮನ್ಸಿಗೆ ಅಷ್ಟೊಂದು ನೋವಾಗ್ತಾ ಇದ್ರೆ ತಗೋ, ಈ ಅರ್ಧಗಿರಿ ನೋಟ್ನ ನೀನೇ ಇಟ್ಕೊಬಿಡು. ಹ್ಮ್.
ಈ ಮೋಟು ನನ್ನ ಪ್ಲಾನ್ ಎಲ್ಲ ತುಂಬಾ ಉಲ್ಟಂ ಪಲ್ಟಂ ಮಾಡಾಕ್ಬಿಟ್ಟ. ನಾನು ನೋಡ್ತೀನಿ ಇವನ ಅಂಗಡಿ ಹೆಂಗ್ ನಡೆಯುತ್ತೆ ಅಂತ. ನನ್ನ ಬಿಸ್ನೆಸ್ ಮೇಲೆ ಹಣೆ ಹೋಗಿ ಅವರ ಮೋಟು ಪತ್ಲು ಮತ್ತು ಅವ್ರ ಅಂಗಡಿನೆಲ್ಲ ಮುರಿದಾಕ್ಬಿಡ್ರಿ, ಅವ್ರ ಕೈ ಕಾಲು ಮುರಿದ್ಬಿಡಿ.
ಮೋಟು, ನನ್ಗನ್ಸುತ್ತೆ ಈ ಪಾಪೆ ಹೋಟ್ಲು ಕಡೆಯವ್ರ ಕಣೆಯವರು.
ಪತ್ಲು, ಬೇಗ ಏನಾದರೂ ಐಡಿಯಾ ಓಡಿಸೋ. ಖಾಲಿ ಹೋಟೆಲ್ಲಿ ನನ್ನ ತಲೆ ಓಡ್ತಾನೆ ಇಲ್ಲ ಕಣೋ, ಪ್ಲೀಸ್ ಕಣೋ.
ಮೋಟು, ಸಮೋಸ ತಿಂದು ಶುರು ಹಚ್ಕೊಳ್ಳೋ ನೋಡು. ಅದಕ್ಕೆ ಮುಂಚೆ ನನ್ನೊಂದು ಮಾತು ಕೇಳಿ ಬಾಯಿಲಿ. ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್ ನಿಮಗೆ. ಸರ್.
ಅಣ್ಣ ಹೊಡಿಬೇಡಣ, ದಯವಿಟ್ಟು ನಮ್ಗೆಲ್ಲ ಹೊಡಿಬೇಡಣ.
ಬಿಡಬೇಡ ಅವನ್ನ.
ಬೇಡ ಬೇಡ ಬೇಡ.
ಬಿಡಬೇಡ ಅವನ್ನ.
ಬೇಡ ಬೇಡ ಬೇಡ.
ಬೇಡ.
ಹೊಡೀರಿ ಹೊಡೀರಿ, ಬಿಡಬೇಡಿ.
ಸೌಕರ್ಯ ಸೌಕರ್ಯ, ನೀವು ಕಣ್ ತೆಗೆದು ನೋಡಿ, ಅವ್ರು ನಮ್ಮ ಡಾಬಾದಲ್ಲಿದ್ದಾರೆ. ಅವರು ತುಂಬಾ ಹುಷಾರಾಗಿದ್ದಾರೆ. ನಮ್ಮ ಡಾಬಾನ ಹಾಳು ಮಾಡ್ತಾ ಇದ್ದಾರೆ ಅವರು, ಎಲ್ಲ ಪ್ಲಾನ್ ಮಾಡಿ.
ಬೇಡ ಬೇಡ,
ಹೈ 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 ಹೈ, ಇದೇನ್ ಮಾಡ್ತಾ ಇದ್ದೀರಾ? ನಿಲ್ಸಿ, ಎಲ್ಲ ನಿಲ್ಸಿ. ಇಡೀ ದಾಬಾ ಹೊಡೆದಾಕ್ಬೇಕು ಅಂತ ಇದ್ದೀರಾ? ನಾನು ಮೋಟು ಪತ್ಲು ಹೊಡಿಯಕ್ಕೆ ಕೇಳಿದ್ ನಿಮ್ಗೆ, ನಾನು ದಾಬಾನಲ್ಲ. ಏನ್ ಮಾಡ್ಬಿಟ್ರಿ?
ಪಾಪೆ ಡಬ್ಬನ ಹೊಡ್ದಾಕಾಯ್ತು, ಇವಾಗ ನಿನ್ನನ್ನು ಹೊಡ್ದಾಕೋ ಸಮಯ ಬಂದಿದೆ.
ಮೋಟು ಬಂದ ಕಣ.
ಈಗ ನಿನ್ ಸರ್ದಿ ಪಾಪೆ ಬ್ರದರ್.
ನನಗೆ ಕ್ಷಮಿಸ್ಬಿಡು, ನನಗೆ ಕ್ಷಮಿಸ್ಬಿಡು.
ಬನ್ನಿ ಬನ್ನಿ ಪ್ರೊಫೆಸರ್ ಸರ್, ನಾನು ತುಂಬಾ ಹೊತ್ತಿಂದ ನಿಮ್ ದಾರಿನೇ ಕಾಯ್ತಾ ಇದ್ದೆ. ಏನ್ ನೀವು ಪತ್ಲು ತರನೇ ಇರೋಂಥ ರೋಬೋಟ್ನ ರೆಡಿ ಮಾಡಿದ್ದೀರಾ?
ಈ ತಗೋ ರಿಮೋಟಿಕ್ ಮೈಕ್ರೋಫೋನ್. ಈ ರೋಬೋಟಲ್ಲಿ ನಾನು ಪತ್ಲುದು ವಾಯ್ಸ್ ರೆಕಾರ್ಡ್ ಮಾಡಿದ್ದೀನಿ. ನೀನು ರಿಮೋಟಲ್ಲಿ ಏನೇ ಹೇಳಿದ್ರು ಅದು ಇರುತ್ತೆ ನಿನ್ನ ವಾಯ್ಸ್ನಲ್ಲೇ, ಆದ್ರೆ ರೋಬೋಟ್ ಮಾತಾಡುತ್ತೆ ಪತ್ಲು ವಾಯ್ಸಲ್ಲಿ. ಇದು ನೀನು ಏನು ಹೇಳ್ತೀಯ ಅದನ್ನೇ ಮಾಡುತ್ತೆ.
ಬಾಸ್ ಬಾಸ್, ನನಗೊಂದು ಟ್ರಯಲ್ ನೋಡಕೋಡಿ ಬಾಸ್. ಹಲೋ ಪತ್ಲು, ಬಾಸ್ಗೆ ಚಂದ್ರ ಸೂರ್ಯ ನಕ್ಷತ್ರ ತೋರ್ಸು. ಇಲ್ಲ. ನಂಬರ್ ಒನ್, ಇನ್ನೊಂದ್ಸರಿ ಈ ತರ ಮಾಡಿದ್ರೆ ನಿನ್ನ ಪರ್ಮನೆಂಟ್ ಆಗಿ ಚಂದ್ರನ ಹತ್ರ ಕಳಿಸ್ಬಿಡ್ತೇನೆ.
ಪತ್ಲು ನಡಿಯೋ, ಸಮೋಸ ತಿನ್ಕೊ ಬರೋಣ.
ಮಟು, ನಾನಿವತ್ತು ನಮ್ಮ ಸ್ನೇಹನ ಪರೀಕ್ಷೆ ಮಾಡಿ ನೋಡ್ತೀನಿ. ನೀ ನನ್ನ ಫ್ರೆಂಡೇ ಆಗಿದ್ರೆ ಹೋಗಿ ಬಾಕ್ಸರ್ ಅಣ್ಣಂಗೆ ಎರಡು ಪಂಚ್ ಕೊಡು ನೋಡೋಣ, ಹೋಗು.
ಆ ಇದೇನ ಪತ್ಲು, ಬೆಳ ಬೆಳಗ್ಗೆ ಸಮೋಸ ತಿನ್ನಕ್ ಹೋಗೋಣ ಅಂದ್ರೆ ಒಂದೆರಡು ಪಂಚ್ ಕೊಡು ಅಂತ ಹೇಳ್ತಾ ಇದೆಯಲ್ಲ.
ಬಿಡ, ಇದೇನಾ ನಿನ್ನ ಸ್ನೇಹ? ನನ್ನ ಮೇಲೆ ನನ್ನ ಮೇಲೆ ಪ್ರೀತಿ ಇಷ್ಟೇ ಏನೋ? ಬಾಕ್ಸರ್ ಅಣ್ಣಂಗೆ ಪಂಚ್ ಹೊಡೆದೇ ಹೋದ್ರೆ ನನ್ನ ಹತ್ರ ಮಾತಾಡ್ಲೇಬೇಡ ಕಣ. ನಾನು ದೋಸ್ತಲ್ಲಿ ನಿನ್ನ ಮೇಲೆ ಪ್ರೀತಿ ಇಟ್ಟು ನಂಬಿಕೆಯಿಂದ ನೀನ್ ಎಲ್ಲ ಕೆಲಸನೂ ಮಾಡ್ಕೊಡ್ತೀನಿ. ಏ ಹೋಗ್ಲಿ ಬಿಡ, ಬಿಡ ಹೋಗ್ಲಿ.
ಇಲ್ಲ ಪತ್ಲು, ಸುಮ್ಮನೆ ಇರೋ, ಸ್ನೇಹಕ್ಕೋಸ್ಕರ ನಾ ಏನ್ ಬೇಕಾದ್ರೂ ಮಾಡ್ತೀನಿ ಇರೋ, ಪಂಚ್ ಹೊಡಿತೀನಿ ಇರೋ. ಹ್ಞೂ ನಮಸ್ತೆ ಬಾಕ್ಸರಣ್ಣ. ಬಾಕ್ಸರಣ್ಣ, ಪತ್ಲು ಹೇಳ್ ಕಳ್ಸೇನ, ನನಗೆ ಒಂದೆರಡು ಪಂಚ್ ಕೊಡ್ಲಾ? ಹೊಡೆದನೆ ಅವ್ನು ನನಗೆ ಸ್ನೇಹಿತ ಅಂತ ಹೇಳ್ತಾನಂತೆ. ಸಾರಿ ಅಣ್ಣ, ಬೇಜಾರ್ ಮಾಡ್ಕೋಬೇಡಿ ನನ್ನ. ಓಕೆ
ಹ್ಮ್ ಮೋಟು, ಇದೇ ಫಸ್ಟ್ ಟೈಮ್ ನೀನು ಇಷ್ಟೊಂದು ಧೈರ್ಯ ಮಾಡಿದ್ಯಾ, ಅದು ನಿನ್ನ ಸ್ನೇಹಿತನಿಗೋಸ್ಕರ. ಇದರಿಂದ ನನಗೆ ತುಂಬಾ ಖುಷಿಯಾಗಿದೆ. ಇದರಿಂದ ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದಿದೆ. ಇದೇ ಖುಷಿಲಿ ಬಾ, ನಾವಿಬ್ರು ಹೋಗಿ ಮನೇಲಿ ಟೀ ಕಾಫಿ ಕುಡಿಯೋಣ. ಆ ಬಾ,
thank you thank you ಬಾಕ್ಸರಣ್ಣ.
ಇದೇನಾಯ್ತು? ಬಾಕ್ಸರ್ ಇವನ್ ಜೊತೆ ಚಾಯ್ ನಾಷ್ಟ ಮಾಡ್ತಾ ಇದ್ದಾನೆ.
ತಗೋ ಇದು, ತಗೋ ತಗೋ ಇದು, ತಗೋ ತಗೋ ತಗೋ. ಏಯ್ ಬಾಯ್ಲಿ, ಆ ತಗೋ, ನನಗೆ ಹೊಡಿತ್ಯಾ, ತಗೋ.
ಬಾಕ್ಸರಣ್ಣ, ನೀ ನನ್ಗೆ ಇಷ್ಟೊಂದು ಮರ್ಯಾದೆ ಕೊಟ್ಟು ಕಳಿಸ್ಬಾರ್ದಾಗಿತ್ತಣ್ಣ. ಪತ್ಲು, ನಮ್ಮ ಸ್ನೇಹಿತ ಬಗ್ಗೆ ಕೇಳಿದೆ ಅಲ್ಲ, ನೀನ್ ಆಸೆ ಪೂರೈಸ್ತೇನೋ ಈಗ?
ಆ ಪೂರೈಸ್ತು ಕಣ, ಪೂರೈಸ್ತು. ಬಾರೋ, ಈಗ ಬಿಸಿ ಬಿಸಿ ಸಮೋಸ ತಿನ್ನಕ್ಕೆ ಹೋಗೋಣ. ಮಟು, ನಮ್ಮ ಸ್ನೇಹದಲ್ಲಿ ನೀವು ಒಂದು ಪರೀಕ್ಷೆನೋ ಪಾಸ್ ಆಗ್ಬಿಟ್ಟೆ. ಈಗ ಹೇಳ, ನೀನು ನನಗೋಸ್ಕರ ಏನೇನು ಮಾಡಕ್ಕೆ ತಯಾರಾಗಿದ್ಯಾ ಅಂತ ಹೇಳು.
ಪತ್ಲು, ನನ್ನ ಸ್ನೇಹಿತ, ನನ್ನ ಬ್ರದರ್, ನಿನ್ಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡಕ್ ರೆಡಿ ಆಗಿದ್ದೀನಿ ಕಣೋ. ಆದ್ರೆ ಈಗ ನನ್ನ ಕೈಲಿ ಏನ್ ಮಾಡಿಸ್ಬೇಕು ಅಂತ ಇದೀಯಾ ನೀನು ಹೇಳೋ?
Don't take tension ಕಣ. ಈಗ ಈಗ ನಿನ್ನ ಕೈಲಿ ನಿನ್ನ ಫೇವ್ರೇಟ್ ಕೆಲಸ ಮಾಡಿಸ್ಬೇಕು ಅಂತ ಇದೀನಿ ಕಣ. ನಾನು ಬೇಡ ಅಂತ ಹೇಳೋವರೆಗೂ ನೀನು ಸಮೋಸ ತಿಂತಾನೇ ಇರ್ಬೇಕಣ. ಹ್ಞೂ.
ಜೈ ಹೋ. Thank you Patlu, thank you. ಇಷ್ಟೊಂದು ಒದೆ ತಿಂದಾದ್ಮೇಲೆ ನನಗೆ ಸಮೋಸ ತಿನ್ಬೇಕು ಅಂತ ಸಖತ್ ಆಸೆ ಇತ್ತು ಕಣೋ. ನಮ್ಮಿಬ್ಬರು ಸ್ನೇಹಕ್ಕೋಸ್ಕರ ನಾನು ಯಾವಾಗ ಬೇಕಾದ್ರೂ ಏನ್ ಮಾಡಕ್ ಬೇಕಾದ್ರೂ ರೆಡಿ ಆಗಿದ್ದೀನಿ ಕಣೋ. ಟೀ ಅಣ್ಣ, ಎಲ್ಲಿವರೆಗೂ ನಾನು ಬಾಯಿ ಆಡಿಸ್ತಾನೇ ಇರ್ತೀನೋ, ನೀ ಸಮೋಸ ಮಾಡೋದನ್ನ ನಿಲ್ಲಿಸ್ಬೇಡ ಅಣ್ಣ. ಬೇಕೊಡೋಣ, ಬೇಕೊಡು ಬೇಕೊಡು.
ಹೇ, ಜಾನ್ ಆಗ್ತಾನೆ ಡಾನ್, ಜಾನ್ ಆಗ್ತಾನೆ ಡಾನ್. ಮೋಟು ಸಮೋಸ ತಿಂದ್ಕೊಡ್ಲೆ ದೊಡ್ಡ ಸೂಪರ್ ಮ್ಯಾನ್ ತರ ಆಗ್ತಿದ್ನಲ್ಲ, ಇವತ್ತು ಅದೇ ಸಮೋಸನೇ ಅವನ್ನ ಡಬ್ಬಾ ಮ್ಯಾನ್ ಮಾಡ್ಬಿಡುತ್ತೆ. ಇವತ್ತು ಸಮೋಸದಲ್ಲಿ ಆಲೂಗಡ್ಡೆ ಇಲ್ಲ, ನನ್ನ ಫ್ರೆಂಡ್ ಹೆಸರು ಕಾಲುನೂ ಅಲ್ಲ.
ಅಯ್ಯೋ ಅಣ್ಣ, ಬೇಗ ಬೇಗ ಮಾಡೋಣ, ಹೊಟ್ಟೆ ಹಸಿವು ಆಗ್ತಿದೆ ಜಾಸ್ತಿ. ಕಟ್ ಮಾಡು ಕಟ್ ಮಾಡು, ಬೇಗ ಬೇಗ ಬೇಗ. ಆಹಾ, ಜಲ್ದಿ ಬೇಗ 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 ಬೇಗ.
ಏ ಸಾಕ್ ನಿಂದ್ರಪ್ಪ, ಮತ್ ನನ್ ಕೈಲಿ ಸಮೋಸ ಮಾಡಕ್ ಆಗಲ್ಲ ನೋಡು. ಸಮೋಸ ಗಿಟ್ಟ ಮಸಾಲೆ ಎಲ್ಲ ಖಾಲಿ ಆಗೋಗೈತಿಪ್ಪ. ಪತ್ಲು ಸಾಕ್ ನಿಲ್ಸ್ಬಿಡು, ನಿಲ್ಸೋ ಪತ್ಲು. ಟೀ ಅಣ್ಣ ಸಮೋಸ ಮಾಡಿದ್ದು ಸಾಕು, ನಾನು ಆಗ್ಲಿನ ತಿಂತಾ ಇದ್ದಿದ್ದು ಸಾಕು ಕಣೋ. ಪ್ಲೀಸ್ ಪತ್ಲು, ನಾನಿನ್ನು ಒಂದು ಸಮೋಸನೂ ತಿನ್ನಕ್ ಆಗೋದಿಲ್ಲ ಕಣೋ. ಹ್ಞೂ ಕಣೋ.
ಆ ಕುಳ್ಳ ಜಾನ್ ಟೀಮೇ ಇಲ್ಲಿಂದ ಎಸ್ಕೇಪ್ ಆಗೋಗ್ಬಿಟ್ಟಿದೆ. ಈಗ ಜಾನು ಏನೋ ಒಂದು ಕಿರಿಕ್ ಶುರು ಮಾಡ್ಬಿಟ್ಟಿರ್ತಾನೆ. ಪಾಪ ನಮ್ಮ ಮೋಟುಗೆ ಹಿಂಸೆ ಕೊಡ್ತಾನೆ ಇರ್ತಾನೆ. ಇದೇನು ನಂತರನೇ ಏನಬ್ಬ ಇದ್ದಾನೆ? ಇದರಲ್ಲಿ ಜಾನ್ ಮಸ್ಲತ್ ಏನಿದೆ ಅಂತ ಕಂಡಿಡಿಲೇಬೇಕು ನಾನು. ಆಮೇಲೆ ಎದುರುಗಡೆ ಹೋಗ್ತೀನಿ.
ಇಲ್ಲಿ ವಾತಾವರಣ ಏನೋ ಚೆನ್ನಾಗಿದೆ. ಇಷ್ಟೊಂದು ಸಮೋಸ ತಿಂದಾದ್ಮೇಲೆ ನಾನು ವಾಕ್ ಮಾಡ್ಬೇಕು ಅಂತ ಅನಿಸ್ತಾನೆ ಇತ್ತು.
ಅಲ್ಲ, ನೀನು ಎಷ್ಟೊಂದು ಫೀಲ್ ಮಾಡ್ತಿದ್ಯಲ್ಲ, ನನ್ನ ಹತ್ರ ಹೇಳು, ನೀನು ನನ್ನ ಸ್ನೇಹಕ್ಕೋಸ್ಕರ ಇನ್ನೇನಂತ ತ್ಯಾಗ ಮಾಡಕ್ಕೆ ರೆಡಿಯಾಗಿದೆಯಾ ಅಂತ.
ಪತ್ಲು, ನಿನ್ನ ಸ್ನೇಹದ ಮೇಲಿನ ಟೆಸ್ಟು ಯಾವಾಗ ನಿಲ್ಲಿಸ್ತೇವೆ ನೀನು? ಹೋಗ್ಲಿ ಬಿಡೋ, ಸಾಕು ಬಿಡೋ.
ಇದೊಂದೇ ಒಂದು ಕಣ, ಇದು ಫೈನಲ್ ಎಕ್ಸಾಮು. ಇದಾದ್ಮೇಲೆ ನಿನಗೆ ಯಾವ ಟೆಸ್ಟು ಮಾಡೋದೇ ಇಲ್ಲ, ಪಕ್ಕ.
ಹೌದಾ?
ಹ್ಞೂ
ಹಾಗಾದ್ರೆ ಹೇಳೋ, ಯಾವ ಕೆಲಸ ಮಾಡಬೇಕು ಅಂತ ಹೇಳೋ ನೀನು.
ನೋಡು, ಈ ವ್ಯಾಲಿ ಎಷ್ಟು ಚೆನ್ನಾಗಿದೆ. ನೀನು ಈ ಸೈಡಿಂದ ಆ ಸೈಡ್ಗೆ ಜಂಪ್ ಮಾಡ್ಬೇಕೀಗ. ಇದನ್ನ ಮಾಡ್ಬಿಟ್ರೆ ನಾನು ಲೈಫಲ್ಲಿ ನಿನಗೆ ಇನ್ನೇನು ಕೇಳೋದೇ ಇಲ್ಲ ಕಣ. ನಿಜವಾಗ್ಲೂ ಕಣ, ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಹ್ಞೂ,
ಅರೆ ಪತ್ಲು, ಇದು ವ್ಯಾಲಿ ಅಲ್ಲ ಕಣೋ, ಮೇಲ್ಗಡೆ ಹೋಗಕ್ಕಿರೋ ದಾರಿ ಕಣೋ. ನಾನೇ ಇಲ್ಲ ಅಂದ್ರೆ ಸ್ನೇಹ ಹೆಂಗ್ ನಿಭಾಯಿಸ್ತೇವೆ ನೀನು? ನನ್ಗನ್ಸುತ್ತೆ ಕಣೋ ಪತ್ಲು, ನಿನ್ಗೇನೋ ಒಂದು ಕಾಯಿಲೆ ಅಟ್ಯಾಕ್ ಆಗಿರ್ಬೇಕು ಅಂತ. ಯಾಕಂದ್ರೆ ನಮ್ ಪತ್ಲು ನನ್ನನ್ನು ಯಾವಾಗ್ಲೂ ಸಮಸ್ಯೆಲಿ ಸಿಗಾಕ್ಸೋದಿಲ್ಲ ಕಣೋ. ನಿಂಗೊಂದು ಟೆಸ್ಟ್ ಮಾಡಿಸ್ಬೇಕು, ಬಾ ಡಾಕ್ಟರ್ ಜಟ್ಕಾ ಹತ್ರ ಹೋಗೋಣ.
ನಾನೆಲ್ಲೂ ಬರಲ್ಲ ಕಣ, ನಾನು ಕರೆಕ್ಟಾಗಿದ್ದೀನಿ. ನನ್ನ ಕೈ ಬಿಡ, ಬಿಡ ನನ್ನ ಕೈನ ಬಿಡ. ಇವರಿಬ್ರು ಇಲ್ಲಿಂದ ಡಾಕ್ಟರ್ನ ಹತ್ರ ಹೋಗೋಕ್ಕಿಂತ ಮುಂಚೆ ನಾನು ಹೋಗಿ ಎಲ್ಲ ಡೀಟೈಲಾಗಿ ಹೇಳ್ಬಿಡ್ಬೇಕು. ಹೇಳೇ ಹೇಳ್ತೀನಿ. ಹ್ಞೂ
ಅಯ್ಯೋ ಚಿಂತೆ ಮಾಡ್ಬೇಡ ಕಣಯ್ಯ ನನ್ನ ಗೆಳೆಯ ಪತ್ಲು. ಜಾನ್ ಏನ್ ಮಾಡಿದಾನೆ ಗೊತ್ತಾನಯ್ಯ, ರೋಬೋಟಿಕ್ ಪತ್ಲುನ ಮೋಟು ಹತ್ರ ಬಿಟ್ಬಿಟ್ಟಿದ್ದಾನೆ ಕಣಯ್ಯ. ಬರ್ಲಿ ಬಿಡಯ್ಯ ಅವನು, ನಟ್ಟು ಬೋಲ್ಟ್ ಎಲ್ಲ ಉಲ್ಟಾ ಪಲ್ಟಾ ಮಾಡಕ್ ಬಿಡ್ತೀನಿ ಈಗ. ಡಾಕ್ಟರಣ್ಣ, ಪತ್ಲು ಸ್ವಲ್ಪ ಟೆಸ್ಟ್ ಮಾಡೋಣ, ಯಾಕೋ ಒಂಥರ ಆಡ್ತಿದ್ದಾನೆ ಅವನು, ಟೆಸ್ಟ್ ಮಾಡು ಬೇಗ. ಇದೇನ್ ಡಾಕ್ಟರಣ್ಣ, ಇಲ್ಲೊಬ್ಬ ಪತ್ಲು ಇದ್ದಾನೆ, ಇದೆಂಗೆ ಸಾಧ್ಯ? ಆ
ಮಟು ನನ್ನ ಗೆಳೆಯ, ನೀನು ಸ್ನೇಹದ ಪರೀಕ್ಷೆಯಲ್ಲಿ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ಬಿಟ್ಟಿದ್ಯಾ ಕಣ. ನಿನ್ ಪಕ್ಕದಲ್ಲಿ ನಿಂತಿದೆಯಲ್ಲ, ಅದು ಜಾನ್ ತಯಾರು ಮಾಡಿರೋ ರೋಬೋಟ್ ಪತ್ಲು ಕಣ. ಈ ರೋಬೋಟ್ನ ನಿನ್ ಸಮಸ್ಯೆಗೆ ಸಿಕ್ಕಾಕ್ಸೋಕ್ಕೋಸ್ಕರ ಅವ್ನು ತಯಾರು ಮಾಡಿ ಕಳ್ಸಿದಾನೆ ಕಣ ನಿನ್ನ ಹತ್ರ.
ಜಾನ್, ನೀ ನನ್ನ ಸ್ನೇಹಿತನ ಬದಲಾಯಿಸ್ಬಿಟ್ಟು ಯಾವುದೋ ತಗಡು ಪತ್ಲು ನನ್ನ ಪಕ್ಕದಲ್ಲಿ ಇಟ್ಟಿದ್ಯಾ? ನಾನು ನಿನ್ ಬಿಡಲ್ಲ ಕಣ ಕುಳ್ಳ ಇವತ್ತು.
ಮಟು ನಿಂತ್ಕೊಳ್ಳು. ಮಟು, ಜಾನ್ ದಾರಿಗೆ ಹೋಗ್ಬಿಟ್ಟು ಅವನಿಗೆ ಬುದ್ಧಿ ಕಲ್ಸಕ್ಕೆ ನನ್ನ ಹತ್ರ ಒಳ್ಳೆ ಪ್ಲಾನ್ ಇದೆ ಕಣ ಈಗ.
ಈ ಮೋಟು ಪತ್ಲು ಒಳಗಡೆ ನನ್ನ ರೋಬೋಟ್ ಜೊತೆ ಏನ್ ಪ್ಲಾನ್ ಮಾಡ್ತಾ ಇದ್ದಾರೆ? ನನಗಂತೂ ಏನು ಅರ್ಥನೇ ಆಗ್ತಾ ಇಲ್ಲ. ಅದಿರ್ಲಿ, ಅವರು ಹೊರಗಡೆ ಬರ್ಲಿ, ಆಮೇಲೆ ನಾನು ತೋರಿಸ್ತೀನಿ ಏನು ಅನ್ನೋದನ್ನ. ಆಚೆ ಬರ್ಲಿ ಬರ್ಲಿ.
ಹ್ಮ್ ಹ್ಮ್
ನೋಡಿ ನೋಡಿಯ ಪತ್ಲು, ನನ್ನ ಗೆಳೆಯ, ಈ ಮೈಕ್ರೋಫೋನ್ ನ ಕಿವಿ ಮೇಲೆ ಹಾಕೊಳ್ಳಯ್ಯ. ಜಾನ್ ಏನೇ ಮಾತಾಡಿದ್ರು ತಕ್ಷಣ ನಿನ್ ಕಿವಿಗೆ ಬೀಳುತ್ತೆ ಕಣಯ್ಯ. ಜಾನ್ ಇಲ್ಲಿವರೆಗೂ ಆ ರೋಬೋಟ್ ಪತ್ಲು ಹತ್ರ ಮಾತಾಡ್ತಾ ಇದ್ದ ಕಣಯ್ಯ.
ಮೋಟು, ನೀನು ಆ ದೊಡ್ಡ ಕಲ್ಲನ್ನ ಎತ್ತು ಮತ್ತೆ ಗಾಳಿಲಿ ಎಸ್ದು ಬಿಡು. ಮತ್ತೆ ಎಷ್ಟು ಸ್ಟ್ರಾಂಗ್ ಇದೆಯಾ ಅಂದ್ರೆ ಆ ಕಲ್ಲು ಕೆಳಗೆ ನಿಂತ್ಕೋ, ನೋಡ್ತೀನಿ ನೀನು ಬದುಕ್ತೀಯೋ ಇಲ್ವೋ ಅನ್ನೋದು ಗೊತ್ತಾಗತ್ತೆ.
ಮಟು, ಆ ದೊಡ್ಡ ಕಲ್ಲನ್ನ ಎತ್ಕೊಂಡ್ಬಿಟ್ಟು ಆ ಪೊದೆ ಹತ್ರ ಬಿಸಾಕ್ಬಿಡು ಅದನ್ನ. ನೋಡೋಣ ಕಣ, ನಿನ್ ಕೈಲಿ ಆ ಕಲ್ಲನ್ನ ಅಷ್ಟು ದೂರ ಎಸೆಕ್ಕಾಗತ್ತೋ ಆಗಲ್ವೋ ಅಂತ.
ಬಾ
ಮತ್ತೆ ಬಾ ಬಾ.
ಹೇಳಿರೋ ಹೊರಗೆ. ಈ ರೋಬೋಟ್ ಏನಾಗೋಗಿದೆ? ನನ್ನ ಇನ್ಸ್ಟ್ರಕ್ಷನ್ ಯಾಕೆ ಕೇಳ್ತಾ ಇಲ್ಲ? ಮತ್ತೆ ಟ್ರೈ ಮಾಡ್ತೀನಿ. ಮೋಟು, ನೀ ನನ್ನ ನಿಜವಾದ ಸ್ನೇಹಿತ ಆಗಿದ್ರೆ ಆ ತೆಂಗಿನ ಮರದ ತುದಿವರೆಗೂ ಹತ್ಬಿಟ್ಟು ಅಲ್ಲಿಂದ ಎಗರ್ಬೇಡು.
ಮಟು, ನೀನು ನಿಜವಾದ ಗೆಳೆಯ ಅಂದ್ರೆ ಆ ಪೊದೆ ಹತ್ರ ಯಾರೇ ಇದ್ರು ಕೂಡ ಅವ್ರನ್ನ ಎತ್ಕೊಂಡ್ಬಿಟ್ಟು ತೆಂಗಿನ ಮರದ ಮೇಲೆ ಎತ್ತಿ ಬಿಸಾಕ್ಬಿಡ.
ಇಲ್ಲ, ಇದೇನಿದು? ನನ್ನ ರೋಬೋಟ್ ನನ್ನ ಪ್ರಾಣನೇ ತೆಗಿಯೋಕ್ ಬಂದ್ಬಿಟ್ಟಿದೆಯಲ್ಲಪ್ಪ.
ಬಾಸ್ ಬಾಸ್, ಹೀಗೇಕಾಗಿರ್ಬಾರ್ದು. ಆ ನಿಮ್ಮ ಪತ್ಲು ರೋಬೋಟು ಮೋಟುಗೆ ಸ್ನೇಹಿತರ ಆಗಿರ್ಬೋದು.
ಆಗ್ಲಿ ಬಿಡು, ಯಾರಿಗೆ ಯಾರು ಬೇಕಾದ್ರೂ ಸ್ನೇಹಿತರಾಗ್ಲಿ ಬಿಡು.
ಬರಲೇ.
ಬಾಬಾ ನನ್ನನ್ನೇ ಎಷ್ಟು ಬೆಟ್ಟ. ನಂಬರ್ ಒನ್ ನಂಬರ್ ಟು ಎಲ್ಲರೂ ಇದ್ದೀರಾ? ಮೆಲ್ಲಿಗೆ ಮೆತ್ತಗ ಅಳ್ಗಾಡಿಸ್ಬೇಡ್ರ. ಅಯ್ಯಪ್ಪ, ಅಯ್ಯೋ ಬೀಳ್ತಾ ಇದೆ. ಇಲ್ಲ
ಮಟು, ನೀನು ನಿಜವಾದ ಸ್ನೇಹಿತನೇ ಆಗಿದ್ರೆ ಆ ಕುಳ್ಳ ಜನ ಹಿಡ್ಕೊಂಬಿಟ್ಟು ಚಚ್ಚಾಕ್ಬಿಡು ಅವನ್ನ. ನಾನು ಬೇಡ ಅಂತ ಹೇಳೋವರೆಗೂ ಅವನಿಗೆ ಹೊಡೆದಾಕ್ತಾನೆ ಇರೋ.
ಇಲ್ಲ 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 ಇಲ್ಲ. ಚಿಂಗಮ್ ಸರ್ ಎಲ್ಲಿದ್ದೀರಾ?
ಅಯ್ಯ ಬಾಬಾ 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 ಅಮ್ಮ ಅಮ್ಮ.
ಚಿಂಗಮ್ ಸರ್, ಚಿಂಗಮ್ ಸರ್, ಬೇಗ ಬೀಗ ಹಾಕ್ಬಿಡಿ.
ಏ ಸರ್, ಹೊರಗಡೆ ಬರ್ಬಿಡು. ಅಪರಾಧ ಮಾಡ್ದೆ ಜೈಲ್ ಒಳಗಡೆ ಹಾಕಕ್ ಸಾಧ್ಯ ಇಲ್ಲ. ಇಲ್ಲ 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 ಇಲ್ಲ. ಜಾನ್ ಬಾಸ್, ಇನ್ನು ಯಾವ್ಯಾವ ಟೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ತಾವು? ಬೇಗ ಬೊಗಳಿ.
ಇನ್ನೇನು ಮಾಡ್ಬೇಕಾಗಿಲ್ಲ, ನನಗೆ ಅರ್ಥ ಆಗೋಯ್ತು. ನೀನು ರೋಬೋಟ್ ಪತ್ಲು ಅಲ್ಲ ಅಂತ. ನೀನು ನಿಜವಾದ ಪತ್ಲು ಇದೆಯಾ? ನನ್ನ ರೋಬೋಟ್ ಪತ್ಲು ನನ್ನ ನಟ್ಟು ಬೋಲ್ಟ್ ಲೂಸ್ ಆಗೋಗಿದೆ. ಚಿಂಗಮ್ ಸರ್, ಲಾಕ್ ಮಾಡಿ, ನನ್ನ ಲಾಕ್ ಅಪ್ನ ಲಾಕ್ ಮಾಡಿ.
Watch India's largest kids library only on Jio Hotstar. Download the app now.